ಹಲೋ, ಹಾಯ್, ನಮಸ್ಕಾರ. ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ, ಕಮೆಂಟ್ ಮಾಡಿ. ninadena ಇಂದಿನ ಸಂಚಿಕೆಯಲ್ಲಿ ಅಂದರೆ ಸೋಮವಾರದ ಪ್ರೋಮೋದಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ ಬನ್ನಿ. ಇದು ತುಂಬಾ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಆಮೇಲೆ ಸ್ಟೋರಿ ಕೂಡ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಶ್ರೀಮಂತಿಕೆ ಅಂದರೆ ಏನು, ಶ್ರೀಮಂತಿಕೆಯಲ್ಲಿ ಎಷ್ಟೆಲ್ಲ ವೆರೈಟೀಸ್ಗಳಿರುತ್ತೆ, ಹಾಗೆ ಶ್ರೀಮಂತಿಕೆನ ಎಷ್ಟು ಜನ ಹೇಗೆ ಹೇಗೆಲ್ಲ ಯೂಸ್ ಮಾಡ್ಕೊತಾರೆ ಅನ್ನೋದನ್ನು ಈ ಸ್ಟೋರಿಲಿ ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ಬಡವ್ರು ಹೇಗಿರ್ತಾರೆ, ಆಮೇಲೆ ಶ್ರೀಮಂತರು ಕೂಡ ಹೇಗಿರ್ತಾರೆ ಅನ್ನೋದನ್ನು ನಾವು ಈ ಸೀರಿಯಲ್ ನೋಡಿ ಕೂಡ ತಿಳ್ಕೊಬೋದು. ಹಾಗೆ ಹೆಣ್ಮಕ್ಳಿಗೆ ಒಂದು ಆಸೆ ಇರುತ್ತಲ್ವ, ಇವಾಗ ಮದುವೆ ಅಂದರೆ ತುಂಬಾ ಖುಷಿ ಆಗುತ್ತೆ. ಮನೇಲಿ ಯಾರಾದರೂ ಮದುವೆ ವಿಷಯ ತೆಗೆದ್ರೆ ತುಂಬ ಖುಷಿ ಆಗುತ್ತೆ. ಬಟ್ ಇದರಲ್ಲಿ ಏನು ಅಂದರೆ ಒಂಥರ ವಿಚಿತ್ರ ಅಂತಲೇ ಹೇಳ್ಬೋದು. ಈ ಕಡೆ ಇವಳು ಇದು ವೇದ ಇದ್ದಾಳಲ್ಲ, ವೇದಂಗೆ ಮದುವೆ ಅಂದ್ರೇ ಕೋಪ ಬರುತ್ತೆ. ಅವ್ರ ಮನೆಯವ್ರು ಏನಾದರೂ ಮದುವೆ ವಿಷಯ ತೆಗೆದ್ರೇ ತುಂಬಾ ಕೋಪ ಬರುತ್ತೆ. ಅವರೆಲ್ರಿಗೂ ಕೂಡ ಬೈದ್ಬಿಟ್ಟು ಸುಮ್ಮನಾಗ್ತಾಳೆ. ಹಾಗೆ ಈ ಪ್ರೋಮೋದಲ್ಲಿ ಏನಾಗ್ತಾ ಇದೆ ಅಂದರೆ, ಈ ಕಡೆ ಇವ್ರಿಗೆ ಐಶು ಅಂದರೆ ಇವರ ಚಿಕ್ಕಮ್ಮನ ಮಗಳಿಗೆ ಹುಡುಗನ ನೋಡೋಕೆ ಬರ್ತಾ ಇರ್ತಾರೆ. ಬಂದಾಗ ಇವರೆಲ್ಲರೂ ಏನು ಮಾಡ್ತಾ ಇರ್ತಾರೆ ಅಂದರೆ, ಈ ಕಡೆ ವೇದ ಹೂ ಕಟ್ಟಿ ಐಶುನ್ ಕೊಡಬೇಕು ಅಂತ ವೇದ ಹೂ ಕಟ್ಕೊಂಡು ಕೂತಿರ್ತಾಳೆ. ಹೂ ಕಟ್ಕೊಂಡು ಕೂತಾಗ ಈ ಕಡೆ ಅವರಮ್ಮ ಬರ್ತಾರೆ. ಅವರಮ್ಮ ಬಂದು, ಏನಮ್ಮ ಮಾರೈತಿ, ನೀನು ಏನು ಮಾಡ್ತಾ ಇದೀಯಾ, ಹೂ ಕಟ್ತಾ ಇದೀಯಾ, ಅಂಗಡಿಗೋಸ್ಕರ ಹೂ ಕಟ್ತಾ ಇದೀಯಾ ಅಂತ ಹೇಳ್ಬಿಟ್ಟು ಕೇಳ್ತಾ ಇರ್ತಾರೆ. ಆಗ ಏನಮ್ಮ ನೀನು ಇವತ್ತು ಐಶುನ್ ನೋಡೋಕೆ ಬರ್ತಾರಲ್ವಾ, ಅದಕ್ಕೋಸ್ಕರ ನಾನು ಐಶುನ್ಗೋಸ್ಕರ ಅಂತ ಹೂ ಕಟ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆವಾಗ ಹೌದಾ ಮಾರೈತಿ, ನೀನು ಹೂ ಕಟ್ಟು, ಸರಿ ಆಯಿತು, ನಾನು ಕೆಲಸ ಎಲ್ಲ ಮುಗಿಸ್ಕೊತೀನಿ ಅಂತ ಹೇಳ್ಬಿಟ್ಟು ಅವರು ಏನು ಆ ಕಡೆಯಿಂದ ಅವರಪ್ಪ ಬರ್ತಾರೆ. ಅವರಪ್ಪ ಬಂದ್ಬಿಟ್ಟು ಐಶುನ್ಗೆ ವೇದಂಗೆ ಹೇಳ್ತಾರೆ, ಏನು ವೇದ ನೀನು ಈಗ ತುಂಬ ಇದು ನೋಡಿದ್ರೆ ನೀನು ಬೇಜಾರಾಗಲ್ವಾ, ನಿನಗೂ ಒಂದು ಮದುವೆ ಮಾಡ್ಕೋಬೇಕು ಅಂತ ಅನ್ಸಲ್ವಾ, ಈ ಐಶು ಮದುವೆ ಆಗೋಗ್ಬಿಟ್ರೆ ನೀನು ಒಬ್ಬಳೇ ಆಗ್ತೀಯ ಮಾರೈತಿ, ನೀನು ಮದುವೆ ಆಗು ಮಾರೈತಿ, ನೀನು ಒಂದು ನಿನಗೂ ಒಬ್ಬರು ಜೊತೆ ಬೇಡವಾ, ನಿನಗೂ ಕಷ್ಟ ಸುಖ ಹಂಚ್ಕೊಳ್ಳೋಕ್ಕೆ ಒಬ್ಬರು ಬೇಡವಾ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಆದರೆ ಈ ಕಡೆ ವೇದ ತುಂಬಾ ಕೋಪಗೊಂಡ್ಬಿಟ್ಟು, ಅಪ್ಪ ನಿಂಗೆ ಒಂದ್ಸತಿ ಹೇಳಿದ್ರೆ ಅರ್ಥ ಆಗಲ್ವಾ, ನಾನು ಮದುವೆ ಆಗಲ್ಲ ಅಂತ ಹೇಳಿದ್ನಲ್ವ ನಿಮಗೆ ಮದುವೆ ಅಂದರೆ ಇದೆಲ್ಲ ಆಗಲ್ಲ ಅಪ್ಪ, ಇದೆಲ್ಲ ಆಗಲ್ಲ, ಸುಮ್ಮನೆ ಸುಮ್ಮನೆ ತಲೆ ತಿಂತೀರ ನೋಡಿ ನನಗೆ ಅಂತ ಹೇಳ್ಬಿಟ್ಟು ವೇದ ಹೇಳ್ತಾ ಇರ್ತಾರೆ. ನೀವು ಇಲ್ವಾ ನನಗೆ ಕಷ್ಟ ಸುಖಕ್ಕೆ, ನೀವಿಲ್ವಾ, ನೀವೆಲ್ಲ ನನ್ನ ಜೊತೆ ಇದ್ದಾಗ ನಾನು ಯಾಕಪ್ಪ ಇನ್ನೊಬ್ಬರನ್ನ ಇದು ಮಾಡೋಕ್ಕೆ ಇದು ಮಾಡಲಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಗೆ ವೇದ, ಅಲ್ಲ ಮಾರೈತಿ, ನಿಮಗೆ ಒಬ್ಬರು ಜೊತೆ ಅಂತ ಬೇಡವಾ, ಇವಾಗ ಐಶು ಹೋಗ್ಬಿಟ್ರೆ ನಿಂಗೆ ಮತ್ತೆ ಯಾರಮ್ಮ ಜೊತೆ ಇರ್ತಾರೆ, ಇವಾಗ ಮದುವೆ ಆಗಮ್ಮ ನೀನು ಅಂತ ಹೇಳಿದಾಗ, ಇಲ್ಲ ನೀನು ಮತ್ತೆ ಮತ್ತೆ ಇದನ್ನೇ ಹೇಳ್ತೀರಾ, ಏಯ್ ಪ್ರಾಣಿ ಬಾರೋ ಹೋಗೋಣ, ಅಂಗಡಿಗೆ ಹೋಗೋಣ ಬಾರೋ, ಇವ್ರು ಮೈ ಇಲ್ಲೇ ಇದ್ದರೆ ನನ್ನ ತಲೆ ತಿಂದ್ಬಿಟ್ಟು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಮಂಗಳೂರು ಭಾಷೆನ ತುಂಬ ಚೆನ್ನಾಗೇ ಮೂಡಿ ಬರ್ತಾ ಇದೆ ಅಂತ ಹೇಳ್ಬೋದು. ಮಂಗಳೂರು ಭಾಷೆ ನನಗೆ ಅಷ್ಟೊಂದು ಚೆನ್ನಾಗಿ ಬರಲ್ಲ. ಸೊ ಹಾಗೆ ಹೇಳ್ತಾ ಇರ್ತಾಳೆ. ಈ ಕಡೆ ಹೇಳಿದಾಗ ಆ ಪ್ರಾಣಿಗೆ ಹೇಳಿದಾಗ, ಅಯ್ಯೋ ಇವರು ಅವರಮ್ಮ ಹೇಳ್ತಾರೆ, ಅಯ್ಯೋ ಮಾರೈತಿ ಬಿಡು, ಇನ್ನೊಂದ್ಸತಿ ಮದುವೆ ವಿಷಯನೇ ತೆಗಿಯೋದಿಲ್ಲ, ಇವತ್ತು ಸಂಡೇ ಅಲ್ವಾ, ಇವತ್ತೇನು ಅಂಗಡಿ ಓಪನ್ ಮಾಡ್ತೀನಿ ಅಂತ ಹೇಳ್ತಾ ಇದೆಯಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅವಾಗ ಆ ಪ್ರಾಣಿ ಹೇಳ್ತಾರೆ, ಅಕ್ಕ ಏನಕ್ಕ ನೀನು ಇವತ್ತು ಸಂಡೇ ಅಲ್ವಾ, ಇವತ್ತು ಅಂಗಡಿ ಕ್ಲೋಸ್ ಅಲ್ವಾ, ಓಪನ್ ಮಾಡೋಕ್ಕಾಗಲ್ಲ ಇವತ್ತು ಅಂತ ಹೇಳಿದಾಗ, ಅಯ್ಯೋ ಏನಾದರೂ ಆಗಲಿ ಬಾ ಮಾರಾಯ, ಅಂಗಡಿ ಓಪನ್ ಮಾಡೋಣ ಬಾ ಅಂತ ಹೇಳ್ಬಿಟ್ಟು ಅವ್ರ ತಮ್ಮನ್ನೇ ಕರೀತಾರೆ. ಹಾಗೆ ಈ ಕಡೆ ಅವರಮ್ಮ ಇಲ್ಲ ಬಿಡು ಮಾರಾಯ್ತಿ, ನಾನು ಇನ್ನೊಂದ್ಸತಿ ಮದುವೆ ವಿಷಯ ಮಾತಾಡೋದೇ ಇಲ್ಲ, ಬಾ ನೀನಿದ್ರೆ ನನಗೆ ಅಡುಗೆಗೆ ಸ್ವಲ್ಪ ಹೆಲ್ಪ್ ಆದರೂ ಮಾಡ್ತೀಯ, ಬಾ ಅಮ್ಮ ಬಾ ಅಂತ ಹೇಳ್ಬಿಟ್ಟು ಕರೀತಾರೆ. ಸರಿ ಆಯಿತು, ಇನ್ನೊಂದ್ಸತಿ ನೀನು ಹಿಂಗೇನಾದ್ರು ಮದುವೆ ವಿಷಯ ತೆಗೆದ್ರೆ ನಾನು ಇರೋದೇ ಇಲ್ಲ ನೋಡು, ಅಂಗಡಿಗೆ ಹೋಗ್ತಾ ಇದ್ದಿರ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆ ಕಡೆ ಇವರಮ್ಮ ಹೇಳಿದ್ರೆ ಆಯಿತು ನಿನ್ನೆತ್ತೆ ಮೊದಲು ಸಾಗಲಿ ನಡಿ ಹೋಗೋಣ ಅಂತ ಹೇಳ್ಬಿಟ್ಟು ಹೇಳಿದಾಗ, ಅಯ್ಯೋ ಏನಮ್ಮ ನೀನು ಅಂತ ಹೇಳ್ಬಿಟ್ಟು ಈ ಕಡೆ ವೇದ ಅವರು ಖುಷಿ ಪಟ್ಕೊಂಡು ಬೈತಾ ಇರ್ತಾರೆ. ಹಾಗೆ ಈ ಕಡೆ ಅವರು ಒಳಗಡೆ ಹೋಗ್ಬಿಟ್ಟು ಸರಿ ಆಯಿತು ನಡಿ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಅದೇ ನಿನ್ನ ಚಿಕ್ಕಮ್ಮ ಹೇಳಿದ್ದಲ್ಲ ಅದನ್ನು ಮಾತ್ರ ನೆನ್ಪು ಮರಿಬೇಡಮ್ಮ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಏನು ಅಂದರೆ ಈ ಕಡೆ ಐಶುಂಗ್ ಹುಡ್ಗನ್ ನೋಡೋಕೆ ಬರ್ತಾ ಇದ್ದಾರಲ್ಲ, ಅವಾಗ ಮಾತ್ರ ಹೊರಗಡೆ ಬರಬೇಡಮ್ಮ ನೀನು, ನಡಿಯಮ್ಮ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇರ್ತಾರೆ. ಈ ಕಡೆ ಹಾಗೆ ಕೆಲಸ ಮಾಡ್ತಾನೆ ಇರ್ತಾಳೆ ವೇದ. ಅವರಮ್ಮ ಏನು ಹೇಳ್ತಾಳೆ ಅಂದರೆ, ಎಷ್ಟು ಬೆಳಿಗ್ಗೆ 4 ಗಂಟೆಗೆ ಎದ್ದಿದ್ಯಾ, ನಿಂಗೆ ಸುಸ್ತನ್ನೋದಾಗದೇ ಇಲ್ವಾ ಮಾರಾಯ್ತಿ, ನಿನಗೆ ಏನು ಮಾರಾಯ್ತಿ, ನೀನು ಎಷ್ಟಂತ ಕೆಲಸ ಮಾಡ್ತೀಯ, ನಡಿ, ಸುಸ್ತಾಗೋದೇ ಇಲ್ವಾ ನಿನಗೆ ಅಂತ ಹೇಳ್ಬಿಟ್ಟು ಬೈತಾರೆ. ಏನಮ್ಮ ನೀನು ಮನೆ ಕೆಲಸ ಮಾಡೋಕ್ಕೆ ಯಾವ ಸುಸ್ತಮ್ಮ, ನಮ್ಮನೆ ಕೆಲಸನ ನಾವು ಮಾಡ್ತೀವಿ ಇನ್ಯಾರಮ್ಮ ಮಾಡೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ವೇದ ಕೂಡ ಹೇಳ್ತಾರೆ. ಹಾಂ ಹೌದಲ್ವಾ, ಚಿಕ್ಕಮ್ಮ ಹೇಳಿರೋದು ಕರೆಕ್ಟ್ ಅಲ್ವಾ, ಅಯ್ಯೋ ಇಲ್ಲ ಅಂದರೆ ನನ್ನನ್ನು ಚೆನ್ನಾಗಿ ಬೈದಾಕ್ಬಿಡ್ತಾಳೆ ಅಂತ ಹೇಳ್ಬಿಟ್ಟು ಇವರು ವೇದ ಅವರು ಹೊರಗಡೆ ಹೋಗ್ತಾ ಇರ್ತಾಳೆ. ಅಲ್ಲೇ ಅಷ್ಟೊತ್ತಿಗೆ ಈ ಕಡೆ ವಿಕ್ರಮ್ ಕೂಡ ಬರ್ತಾರೆ. ವಿಕ್ರಮು ಬಂದ್ಬಿಟ್ಟು ಅವ್ರ ಮನೆ ಹತ್ರ ಬಂದ್ಬಿಟ್ಟು ನಿಂತ್ಕೊತಾರೆ. ಇದೇ ಮಾರೈತಿ ನಿಂಗೆ ಇವತ್ತು ವೇದ, ಏ ವೇದ ಇದೇ ನಿಂಗೆ ಇವತ್ತು ಹಬ್ಬ, ಮಾರಿ ಹಬ್ಬ ಅಂತ ಹೇಳ್ಬಿಟ್ಟು ಹೇಳ್ಕೊಂಡು ನಿಂತಿರ್ತಾರೆ. ಹಾಗೆ ಈ ಕಡೆ ಇವರು ಚಿಕ್ಕಮ್ಮನ ಮನೆ ಕಡೆ ತೋರಿಸ್ತಾರೆ. ಚಿಕ್ಕಮ್ಮನ ಮನೆ ಕಡೆ ತೋರಿಸಿದಾಗ ಇವರು ಚಿಕ್ಕಮ್ಮ ಇರ್ತಾರಲ್ವಾ, ಅವರು ಚಿಕ್ಕಮ್ಮನ ಮಗಳು ದೊಡ್ಡ ಮಗಳು ಇರ್ತಾಳೆ, ಅವಳು ಇವ್ರನ್ನ ಇನ್ನೊಬ್ರು ಐಶುನ ರೆಡಿ ಮಾಡ್ತಾ ಇರ್ತಾರೆ. ರೆಡಿ ಮಾಡ್ತಾ ಇರ್ಬೇಕಂದ್ರೆ ಈ ಕಡೆ ಚಿಕ್ಕಮ್ಮ ಬಂದ್ಬಿಟ್ಟು ಇವತ್ತು ತುಂಬ ಚೆನ್ನಾಗಿ ರೆಡಿ ಮಾಡು ಮಾರೈತಿ ಇವಳನ್ನ, ಐಶುನ ತುಂಬ ಚೆನ್ನಾಗಿ ರೆಡಿ ಮಾಡು, ಬಂದು ಗಂಡು ಬಿಡಲೇಬಾರ್ದು, ಇವಳನ್ನೇ ಮದುವೆ ಆಗ್ತೀನಿ ಅಂತ ರೆಡಿಯಾಗಿ ಕೂತ್ಕೋಬೇಕು, ಆ ಥರ ಮಾಡು ರೆಡಿ, ನಮ್ಮ ಮನೇಲಿರೋ ಬಂಗಾರ ಎಲ್ಲ ಹಾಕು ಮಾರೈತಿ ಅವಳಿಗೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ಬೇಕಂದ್ರೆ ಇವರು ಚಿಕ್ಕಮ್ಮನ ಮಗಳು ಹೇಳ್ತಾಳೆ, ದೊಡ್ಡ ಮಗಳು, ಅಮ್ಮ ಏನಮ್ಮ ನೀನು ಇಷ್ಟು ಸ್ವಲ್ಪ ಬಂಗಾರ ಹಾಕೊಳ್ಳೋದು ಇವಾಗ ಟ್ರೆಂಡ್ ಅಮ್ಮ, ನಿಂಗೆ ಇಷ್ಟೇ ಹಾಕೋಬೇಕಮ್ಮ ಬಂಗಾರ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಇವರು ಇನ್ನೊಬ್ಳು ಅಂದರೆ ಅವ್ಳ ಚಿಕ್ಕ ಮಗಳು ಐಶು ಅಂತೂ ರೀಲ್ಸ್ ಮಾಡೋದ್ರಲ್ಲಿ ಫೇಮಸ್ಸು. ಅವಳಿಗೆ ರೀಲ್ಸ್ ಯಾವಾಗಲೂ ರೀಲ್ಸ್ ಮಾಡೋದು ಅಂದರೆ ತುಂಬ ಇಷ್ಟ ಆಗಿರುತ್ತೆ. ಹಾಗೆ ಅವಳು ರೆಡಿ ಆಗ್ತಾ ಇರ್ತಾಳೆ, ಇವಳು ರೀಲ್ಸ್ ಮಾಡೋದಕ್ಕೆ ಫೋನ್ ತೊಗೊಂಡು ರೆಡಿ ಮಾಡ್ತಾ ಇರ್ತಾಳೆ. ನೋಡಿ ಇವಾಗ ನಿನಗೆ ಎಷ್ಟು ಶ್ರೀಮಂತರ ಮನೆ ಕೊಟ್ಟಿದ್ದೀನಲ್ವ, ನೀನು ಇವಾಗ ಖುಷಿಯಾಗಿಲ್ವಾ, ಹಾಗೆ ಇವಳನ್ನು ದೊಡ್ಡ ಶ್ರೀಮಂತರ ಮನೆ ಕೊಡೋಣ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ ಇವರು ಚಿಕ್ಕಮ್ಮ. ಚಿಕ್ಕಮ್ಮ ಹೇಳ್ಬೇಕಂದ್ರೆ ಅವ್ರ ದೊಡ್ಡ ಮಗಳು, ಏನಮ್ಮ ನೀನು ಶ್ರೀಮಂತಿಕೆ ಹುಚ್ಚು ನಿನ್ಗಿನ್ನ ಹೋಗಲ್ಲಮ್ಮ, ಶ್ರೀಮಂತರು ಅಲ್ಲಿ ಖುಷಿಯಾಗಿರ್ತೀವಿ ಅನ್ನೋದನ್ನ ತಲೆಯಲ್ಲಿ ತೆಗೆದು ಬಿಡಮ್ಮ ನೀನು, ಶ್ರೀಮಂತರಲ್ಲಿ ಇದು ಮಾಡೋದು ಅಂತ ಹೇಳ್ಬಿಟ್ಟು ಚಿಕ್ಕ ಮಗಳು ಹೇಳ್ತಾ ಇರ್ತಾರೆ. ಏನೋ ಗೊತ್ತಿಲ್ಲ ಅವ್ರಿಗೆ ಶ್ರೀಮಂತ ಮನೆ ಕೊಟ್ಟರು ಕೂಡ ಅವಳು ಖುಷಿಯಾಗಿರಲ್ಲ ಅನ್ನೋದು ಇಲ್ಲಿ ತೋರಿಸ್ತಾ ಇದ್ದಾರೆ. ಬಟ್ ಏನೋ ಅಂತ ಇದೆ ಅಂತ ಹೇಳ್ಬೋದು. ಶ್ರೀಮಂತರ ಮನೆಯಿಂದ ಎಷ್ಟು ಎಷ್ಟು ಶ್ರೀಮಂತಿಕೆ ಇದ್ರೂ ಕೂಡ ಒಳಗಡೆ ಎಷ್ಟೊಂದು ಇದು ಇರಲ್ಲ, ಸುಖ ಇರಲ್ಲ, ಮತ್ತು ದುಃಖನೇ ಜಾಸ್ತಿ ಅಂತ ಹೇಳ್ಬೋದು. ಅಲ್ಲಿ ಏನೇನೋ ಒಂಥರ ಇರುತ್ತೆ ಅಂತ ಹೇಳ್ಬೋದು. ಹಾಗೆ ಇಲ್ಲಿ ಏನು ತೋರಿಸಿದ್ದಾರೆ ಅಂದರೆ ಶ್ರೀಮಂತರು ಅಂದರೆ ತುಂಬಾ ಚೆನ್ನಾಗಿರ್ತಾರೆ, ಎಷ್ಟು ಸುಖದಿಂದ ಇರ್ತಾರೆ ಅನ್ನೋದು ಇವ್ರದ್ದು, ಅಂದರೆ ಇವ್ರ ಚಿಕ್ಕಮ್ಮ ವೇದ ಅವ್ರ ಚಿಕ್ಕಮ್ಮನ ಆಸೆ ಅಂತಲೇ ಹೇಳ್ಬೋದು. ಹಾಗೆ ಇವಳು ಐಶುಗೂ ಕೂಡ ಶ್ರೀಮಂತರ ಮನೆ ಕೊಡಬೇಕು, ವೇದನ್ನ ಇದು ಮಾಡಬಾರ್ದು, ವೇದ ಅಂದರೆ ಅವ್ರು ಕಂಡ್ರೇ ಆಗ್ತಾ ಇರಲ್ಲ ಇವ್ರಿಗೆ ಚಿಕ್ಕಮ್ಮಂಗೆ. ಹಾಗೆ ಈ ಕಡೆ ಇವ್ರು ಐಶುರ್ನ ರೆಡಿ ಮಾಡ್ತಾರೆ. ರೆಡಿ ಮಾಡಿದಾಗ ಇವರು ಐಶು ಕೂಡ ಒಂದು ರೀಲ್ಸ್ ಮಾಡ್ತಾ ಇರ್ತಾರೆ. ರೀಲ್ಸ್ ಮಾಡಿಬಿಟ್ಟು ಓ ಹಾಯ್ ಅಂದರೆ ರೀಲ್ಸ್ ಮಾಡಬೇಕಂದ್ರೆ ಹೇಳ್ತಾರಲ್ಲ ಮಾಮೂಲಿ ಅದನ್ನೇ ಹೇಳ್ತಾರೆ. ಹೇಳ್ಬಿಟ್ಟು ಲೈಕ್ ಕೊಡಿ, ನಾನು ಹೆಂಗೆ ಕಾಣಿಸ್ತಾ ಇದ್ದೀನಿ, ಸೀರೆ, ಆ ಸೀರೆ ಬಗ್ಗೆ ಹೇಳ್ತಾರೆ. ಸೀರೆ ಬಗ್ಗೆ ಹೇಳ್ಬಿಟ್ಟು ಓನ್ಲಿ 15,000 ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಅಂದರೆ ಶ್ರೀಮಂತರಿಗೆ 15,000 ಅಂದರೆ ಅದು ಲೆಕ್ಕಕ್ಕೆ ಇರಲ್ಲ ಅಲ್ವಾ, ಆ ಥರ ಹೇಳ್ತಾ ಇರ್ತಾರೆ. ಈ ಕಡೆ ಐಶು ರೆಡಿ ಆಗ್ಬಿಟ್ಟು ರೀಲ್ಸ್ ಮಾಡ್ತಾ ಇರ್ತಾಳೆ. ಹಾಗೆ ಆ ಕಡೆ ಏನಾಗುತ್ತೆ ಅಂದರೆ ಈ ಕಡೆ ವಿಕ್ರಮ್ ಅವರು ಒಳಗಡೆ ಬರೋಣ ಅಂತ ಕೆಳಗಡೆ ಇಳಿತಾ ಇರ್ತಾರೆ, ಜೀಪಿಂದ ಕೆಳಗಡೆ ಇಳಿತಾ ಇರ್ತಾರೆ. ಆ ಕಡೆಯಿಂದ ಬೀಗರು ಬರೋ ಸೌಂಡ್ ಕೇಳಿಸುತ್ತೆ. ಅಂದರೆ ಇವ್ರು ಹುಡುಗನ ನೋಡೋಕೆ ಬರ್ತಾರಲ್ಲ, ಹುಡುಗನ ನೋಡೋಕೆ ಬರೋರು ಸೌಂಡ್ ಕೇಳಿಸುತ್ತೆ. ಕಾರ್ ಸೌಂಡ್ ಕೇಳಿದಾಗ ಈ ಕಡೆ ಸುಮ್ಮನೆ ಕೂತ್ಕೊಂತಾನೆ ವಿಕ್ರಮು. ಆ ಕಡೆ ಹುಡುಗನ ಕಡೆಯವ್ರು ಬರ್ತಾರೆ, ಕಾರಲ್ಲಿ ಬರ್ತಾರೆ. ಕಾರಲ್ಲಿ ಬಂದಾಗ ಈ ಕಡೆ ಇವರು ಬರ್ಮಾಡ್ಕೊಳ್ತಾರೆ, ಒಳಗಡೆ ಎಲ್ಲ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗಿ ಬನ್ನಿ ಬನ್ನಿ ಯಾವ ಕಾರಲ್ಲಿ ಬಂದಿರೋದು ನೀವು ಅಂತ ಹೇಳ್ಬಿಟ್ಟು ಅದು ಫಾರ್ಚುನೇಟ್ ಕಾರಲ್ಲಿ ಅಂತ ಇವ್ರು ಹೇಳಿದ್ರೆ ಅವ್ರು ಏನಂತಾರೆ ಅಂದರೆ ಚಿಕ್ಕಮ್ಮ ಅವರು, ಓ ಫಾರ್ಚೂನ್ ಕಾರಲ್ಲಿ ಬಂದಿದ್ದೀರಾ ನೀವು, ಪ್ಯಾರಾಚೂಟ್ ಕಾರಲ್ಲಿ ಬಂದಿದ್ದೀರಾ ಅಂತ ಹೇಳ್ಬಿಟ್ಟು ಆ ಥರ ಹೇಳ್ತಾರೆ. ಆವಾಗ ಪ್ಯಾರಾಚೂಟ್ ಅಲ್ಲ ರೀ, ಫಾರ್ಚೂನ್ ಕಾರಲ್ಲಿ ಅಂತ ಹೇಳ್ಬಿಟ್ಟು ಇವರು ಬಂದವ್ರು ಹೇಳ್ತಾರೆ. ಹೌದೌದು ಫಾರ್ಚೂನ್ ಕಾರಲ್ಲಿ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲ ಅವಾಗ ಮಾತಾಡ್ತಾರಲ್ವ, ಮಾತಾಡ್ಬಿಟ್ಟು ಶ್ರೀಮಂತ್, ಓ ನಂದು ಇವಳು ದೊಡ್ಡ ಮಗಳು, ಆ ಥರ ದೊಡ್ಡ ಮಗಳು ಅಂತ ಹೇಳ್ಬಿಟ್ಟು ಅವ್ರನ್ನ ಪರಿಚಯ ಮಾಡಿಕೊಟ್ಟು ತುಂಬ ಶ್ರೀಮಂತರ ಮನೆ ಕೊಟ್ಟಿದ್ದೀನಿ ನಾನು ಇವಳನ್ನ, ಪ್ರಕಾಶ್ ಇದು ಅಂತ ಹೇಳ್ಬಿಟ್ಟು ಅವ್ರ ಮಾವನ ಹೆಸರು ಹೇಳ್ಬಿಟ್ಟು ಹೇಳ್ತಾರೆ. ಆವಾಗ ಅವ್ರ ಕಡೆಯವ್ರು ಕೂಡ ಹೇಳ್ತಾರೆ, ಓ ಪ್ರಕಾಶ್ ಅವರು ನಮ್ಮ ಫ್ರೆಂಡು, ಓ ತುಂಬಾ ದೊಡ್ಡದು ಅವರು, ನಮ್ಮ ಫ್ರೆಂಡು ಅವರು, ನಮ್ಮ ಮದುವೆ ಕರೆದಿದ್ರು ಬರೋಕ್ಕಾಗಿಲ್ಲ ಅಂತ ಎಲ್ಲ ಮಾತಾಡ್ಕೊತಾರೆ. ಹಾಗೆ ಮಾತಾಡಿಕೊಂಡು ಈ ಕಡೆ ಹುಡುಗ ಹುಡುಗಿ ಮಾತಾಡ್ಕೊಳ್ಳೋಕ್ಕೆ ಆ ಕಡೆ ಕಳಿಸ್ತಾರೆ. ಕಳಿಸಿದಾಗ ಈ ಕಡೆ ಆಯುಷ್ ಮತ್ತು ಇವರು ಬರ್ತಾರೆ, ಹುಡುಗ ಬರ್ತಾರೆ. ಬಂದ್ಬಿಟ್ಟು ಮಾತಾಡಿಕೊಂಡು ಆ ಕಡೆ ಈ ಕಡೆ ಎಲ್ಲ ನೋಡಿಕೊಂಡು ತುಂಬಾ ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಹುಡುಗ ಹೇಳ್ತಾನೆ, ಹೌದು ಇದು ನಮ್ಮನೆ, ಈ ಬೀರಿಂದ ಆ ಕಡೆ ನಮ್ಮ ದೊಡ್ಡಪ್ಪನ ಮನೆ ಅಂತ ಹೇಳ್ಬಿಟ್ಟು ಈ ಕಡೆ ಐಶು ಕೂಡ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ವೇದ ಆ ವಿಕ್ರಮ್ನ ನೋಡ್ತಾಳೆ. ವಿಕ್ರಮ್ನ ನೋಡ್ಬಿಟ್ಟು ಅಯ್ಯೋ ಇವನು ಬಂದಿದ್ದಾನೆ, ಇನ್ನೇನಾದ್ರು ಮಾಡ್ತಾನೆ ಇವನು, ಮೊದಲೇ ಬೀಗರು ಬಂದಿದ್ದಾರೆ, ಇನ್ನೇನು ಮಾಡ್ತಾನಪ್ಪ, ಮನೆಗೆ ಗೆಸ್ಟ್ ಬಂದಾಗ ಇವನೇನಾದ್ರು ಬಂದ್ಬಿಟ್ಟು ಗಲಾಟೆ ಗಿಲಾಟೆ ಮಾಡ್ತಾನೇನೋ ಅಂತ ಹೇಳ್ಬಿಟ್ಟು ಸಡನ್ ಆಗಿ ಕೆಳಗಡೆ ಇಳಿದು ಬರ್ತಾ ಇರ್ತಾಳೆ. ಬರ್ತಾ ಇರ್ಬೇಕಂದ್ರೆ ಆ ಹುಡುಗನ ಹತ್ರನೇ ಬಂದ್ಬಿಟ್ಟು ಬಿದ್ದೋಗ್ತಾಳೆ. ಬಿದ್ದೋದಾಗ ಈ ಕಡೆ ಐಶು ನೋಡ್ಬಿಟ್ಟು, ಏನು ವೇದ ನೀನು, ಏನು ಮಾರಾಯ್ತಿ ನೀನು, ನಿನಗೆ ನಿಧಾನಕ್ಕೆ ಬರೋಕ್ಕಾಗಲ್ವಾ ಮಾರಾಯ್ತಿ ನಿನಗೆ ಅಂತ ಹೇಳ್ಬಿಟ್ಟು ಇವಳು ಐಶು ವೇದನ ಮೇಲೆ ಕೋಪಗೊಂಡು ಬೈತಾ ಇರ್ತಾಳೆ. ಆವಾಗ ಈ ಕಡೆ ಹುಡುಗ ಏನು ಹೇಳ್ತಾನೆ ಅಂದರೆ, ಅಯ್ಯೋ ಬೈಬೇಡಿ ಬೈಬೇಡಿ, ಒಂದು ನಿಮಿಷ ಬಂದೆ ಅಂತ ಹೇಳ್ಬಿಟ್ಟು ಈ ಕಡೆ ಇವಳು ವೇದ ಏನು ಹೇಳ್ತಾ ಅಂದರೆ, ಅಯ್ಯೋ ಸಾರಿ ಸಾರಿ, ಏನೋ ನನಗೆ ಅರ್ಜೆಂಟ್ ಇದ್ದು ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಏನೇನೋ ಹೇಳ್ತಾ ಇರ್ತಾಳೆ. ಬಟ್ ಹುಡುಗನ ಕಡೆಯವರು ಹುಡುಗ ಏನು ಹೇಳ್ತಾ ಇರ್ತಾನೆ ಅಂದರೆ, ಇಲ್ಲ ನಾನು ಸ್ವಲ್ಪ ಒಂದು ನಿಮಿಷ ಬಂದೆ ಅಂತ ಹೇಳ್ಬಿಟ್ಟು ಐಶುನ ಅಲ್ಲೇ ಬಿಟ್ಬಿಟ್ಟು ಅವ್ರು ಹೋಗ್ತಾ ಏನಾಯ್ತು ಏನಾಯ್ತು ಅಂತ ಹೇಳ್ಬಿಟ್ಟು ಇವಳು ಐಶು ಕೂಡ ಅವ್ನ ಹಿಂದೆನೇ ಹೋಗ್ತಾಳೆ. ಬಟ್ ಅದೇ ಮದುವೆ ಕ್ಯಾನ್ಸಲ್ ಮಾಡ್ಕೊತಾರೆ. ಆ ಹುಡುಗಿ ವೇದನ ನೋಡಿರ್ತಾರಲ್ವ, ವೇದನ ನೋಡ್ಬಿಟ್ಟು ಅವ್ರ ಅಪ್ಪ ಅಮ್ಮಂಗೆಲ್ಲ ಹುಡುಗ ಹೇಳ್ತಾನೆ, ನನಗೆ ಇವ್ರ ಮನೇಲಿ ಇನ್ನೊಬ್ಳು ಹುಡುಗಿ ಇದ್ದಾಳೆ, ಅವಳು ತುಂಬ ಇಷ್ಟ, ಅವಳ ಅಕ್ಕ ಅಂತ, ಇವ್ರ ಅಕ್ಕನ ಬಿಟ್ಟು ತಂಗಿನ ಮದುವೆ ಮಾಡ್ತಿರ್ತಾರೆ, ಅಕ್ಕ ಮಾತ್ರ ಸೂಪರ್ ಆಗಿದ್ದಾಳೆ, ಅವಳನ್ನೇ ಮದುವೆ ಆಗ್ತೀನಿ ನಾನು ಅಂತ ಹೇಳ್ಬಿಟ್ಟು ಹುಡುಗನ ಕಡೆ ಹುಡುಗ ಹೇಳ್ತಾನೆ. ಹುಡುಗ ಹೇಳಿದಾಗ ಅವರು ಹೀಗೆ ಡಿಸ್ಕಸ್ ಮಾಡ್ತಾ ಇರ್ತಾರೆ. ಈ ಮದುವೆನೂ ಕ್ಯಾನ್ಸಲ್ ಆಗುತ್ತೆ. ಹಾಗೆ ಏನಾಗುತ್ತೆ ಅಂದರೆ ಈ ಕಡೆ ವಿಕ್ರಮ್ ಕೂಡ ಇವತ್ತು ಇರ್ಲಿ ಮಾರಾಯ್ತಿ ನಿಂಗೆ, ಇವತ್ತು ಹುಡುಗನ ಕಡೆಯವರು ಮನೆಗೆ ಗೆಸ್ಟ್ ಬಂದಿದ್ದಾರೆ ಅಂತ ಸುಮ್ಮನೆ ಆಗಿದೆ, ನೀನು ಇದೆ ನಿಮಗೆ ಮಾರಿ ಹಬ್ಬ ಅಂತ ಹೇಳ್ಬಿಟ್ಟು ಮಾತಾಡಿಕೊಂಡು ನೆಕ್ಸ್ಟ್ ಸೋಮವಾರದ ಪ್ರೋಮೋದಲ್ಲಿ ಏನಾಗುತ್ತೆ ಅಂದರೆ ಈ ಕಡೆ ವಿಕ್ರಮ್ ಅಂಗಡಿ ಇದೆಲ್ಲ ಅವನ ಹೆಸರಲ್ಲಿ ಬರ್ಸ್ಕೊಂಡು ಬಂದಿರ್ತಾನೆ. ಅವನ ಹೆಸರಲ್ಲಿ ಬರ್ಸ್ಕೊಂಡು ಇವ್ರ ಮನೆಗೆ ಬಂದ್ಬಿಟ್ಟು ಸ್ವಲ್ಪ ಮಾತಾಡೋಣ ಬರ್ತೀರಾ ಮಾರಾಯರೇ ಅಂತ ಹೇಳ್ಬಿಟ್ಟು ಎಲ್ರನ್ನೂ ಕರೆದ್ಬಿಟ್ಟು, ಅಂಗಡಿ ಇನ್ಮೇಲೆ ಅಂಗಡಿಗೆ ಹೋಗೋ ಅವಶ್ಯಕತೆ ಇಲ್ಲ, ನೀವು ಇಲ್ಲಿ ಇದೆಲ್ಲ ಅಂಗಡಿ ಇವಾಗ ನನ್ನ ಹೆಸರಲ್ಲಾಗಿದೆ, ನೀವೇನು ಹೋಗೋ ಅವಶ್ಯಕತೆ ಇಲ್ಲ, ನೀವು ಮನೇಲೇ ಇದ್ರೆ ಸಾಕು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ಬೇಕಂದ್ರೆ ಈ ಕಡೆ ವೇದ ನಿನ್ಗೂ ಆ ಅಂಗಡಿಗೂ ಏನು ಸಂಬಂಧ ಇಲ್ಲ, ಯಾಕೆ ಹಂಗೆ ಮಾತಾಡ್ತಾ ಇದೀಯ ಅಂತ ಹೇಳ್ಬಿಟ್ಟು ಈ ಕಡೆ ವೇದ ಹೇಳ್ತಾ ಇರ್ತಾರೆ. ಓ ಇಲ್ಲ ಮಾರಾಯ್ತಿ, ಇನ್ಮೇಲೆ ಅಂಗಡಿ ಎಲ್ಲ ನಂದು, ಇನ್ಮೇಲೆ ನಿಂದು ನಂದು ಸಂಬಂಧ ಇದೆ ನೋಡು ಅಂತ ಹೇಳ್ಬಿಟ್ಟು ಈ ಕಡೆ ವಿಕ್ರಮ್ ಕೂಡ ಹೇಳ್ತಾ ಇರ್ತಾರೆ. ವಿಕ್ರಮ್ ಅಂದರೆ ಈ ವಿಕ್ರಮ್ ಹೇಳ್ಬೇಕಂದ್ರೆ ಹಾಗೆಲ್ಲ ಇದು ಆಗಲ್ಲ, ನಂದು ಅಂತ ಹೇಳ್ಬಿಟ್ಟು ಹೇಳ್ದ, ಇವಾಗೆಲ್ಲ ನನ್ನ ಹೆಸರಲ್ಲಿ ಆಗಿದೆ ಅಂತ ಹೇಳ್ಬಿಟ್ಟು ಈ ಕಡೆ ವಿಕ್ರಮ್ ಹೇಳಿದಾಗ ವೇದರಪ್ಪಂಗೆ ಶಾಕ್ ಆಗುತ್ತೆ. ಶಾಕ್ ಆದಾಗ ಅವಾಗ ಅಷ್ಟೊತ್ತಿಗೆ ಅವರು ವಿಕ್ರಮ್ ಹೋಗಿರ್ತಾರೆ, ಶಾಕ್ ಆಗಿ ಬಿದ್ದೋಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗಿದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಅಂದರೆ somavarada ಪೂರ್ತಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಮತ್ತೆ ನೋಡೋಣ. ನಮ್ಮ ಚಾನಲ್ನ ಇನ್ನೂ ಯಾರು ಸಹ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.